ಸಕಲ ಸದ್ಭ ಸದ್ಭ ಸದ್ಭಕ್ತಾದಿಗಳಿಗೆ Humnabad ಒಡೆಯ ಜಯಸಿಂಹನಗರದ ಒಡೆಯ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಹಾರ್ದಿಕವಾದ ಸ್ವಾಗತವನ್ನು ಗುಲ್ಬರ್ಗಾ ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಯಮಿತ Humnabad ವಿಪ ಉಪವಿಭಾಗದ ವತಿಯಿಂದ ನಾನು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಮತ್ತು ನನ್ನ ಸಹಪಾಠಿಗಳಾದಂಥ ಸಹಾಯಕ ಅಭಿಯಂತರರು, ಇನ್ನೊಬ್ಬ ಸಹಾಯಕ ಅಭಿಯಂತರರು ಹಾಗೂ ಸಿಬ್ಬಂದಿಗಳು, ನಮ್ಮ ಕಂಪನಿಯ ಮೂಲ ಉದ್ದೇಶ ತಡೆರಹಿತವಾದ ಒಳ್ಳೆಯ ಉತ್ತಮ ಗುಣಮಟ್ಟದ ವಿದ್ಯುತ್ತು ಎಲ್ಲ ಗ್ರಾಹಕರಿಗೆ ಕೊಡಬೇಕು. ಆ ಒಂದು ಉದ್ದೇಶದಿಂದ ನಾವು ಈ ಜಾತ್ರಾ ಸಂದರ್ಭದಲ್ಲಿ ನಮ್ಮ ಒಂದು ಚಿಕ್ಕ ಮೊಬೈಲ್ ಆಫೀಸನ್ನು ಈ ವೀರಭದ್ರೇಶ್ವರ ದೇವಸ್ಥಾನದ ಪರಿಸರ ಆವರಣದಲ್ಲಿ ತೆರೆದು ಸಾರ್ವಜನಿಕರ ಸೇವೆಗಾಗಿ ಸದಾ ಸಿದ್ಧವಾಗಿದ್ದೇವೆ. ಸಾರ್ವಜನಿಕರಲ್ಲಿ ಈ ಮೂಲಕ ಉಪವಿಭಾಗಾಧಿಕಾರಿಯಾಗಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಯಾವುದೇ ತರಹದ ವಿದ್ಯುತ್ ಪ್ರವ ವಿದ್ಯುತ್ ಪ್ರಸವಗಳನ್ನು ಕಂಡುಬಂದಲ್ಲಿ ತಕ್ಷಣವೇ ನಮ್ಮ ಸಮೀಪದ ಸಿಬ್ಬಂದಿಗೋ ಅಥವಾ ನಮ್ಮ toll free number one nine ಟೂಗೋ ಅಥವಾ ನಮ್ಮ section officer number nine double four nine five nine seven four zero one ಅಥವಾ ಖುದ್ದು ನನ್ನ ದೂರವಾಣಿ ಸಂಖ್ಯೆ nine double four eight two seven four six one ಫೋರ್ಗೆ ಕರೆ ಮಾಡಿ ತಮ್ಮ ದೂರನ್ನು ದಾಖಲಿಸೋದು. ಇನ್ನೊಂದು ಮುಖ್ಯವಾಗಿ ನಾವು ಈ ನಿಮ್ಮ ಇದಕ್ಕೆ ನಾವು ಏನು ಕಳಕಳಿಯಾಗಿ ಬೇಡ್ಕೊಳ್ಳೋದೇನೆಂದರೆ, ಯಾವುದೇ ನಮ್ಮ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಹತ್ತಿರ ಯಾವುದೇ ಥರದ ಗಲೀಜು ಮಾಡೋದು ಅಥವಾ ಮೂತ್ರ ವಿಸರ್ಜನೆ ಮಾಡುವುದು, ಯಾವುದೇ ಥರದ ಕೇಬಲ್ಗಳನ್ನು ಮುಟ್ಟುವುದು ಅಥವಾ ಎಲ್ಲಾದರೂ ಕೇಬಲ್ ಕಂಡಕ್ಟರ್ಗಳು ಕಡಿದು ಹರಿದು ಬಿದ್ದಲ್ಲಿ ತಕ್ಷಣವೇ ಆ ಕೇಬಲ್ ಅಥವಾ ಕಂಡಕ್ಟರ್ ಯಾವುದೇ ಇರಲಿ, ಯಾರೂ ಸಾರ್ವಜನಿಕರು ಅದನ್ನು ಮುಟ್ಟದೆ ತಕ್ಷಣವಾಗಿ ನಮ್ಮ ಗುಲ್ಬರ್ಗ ವಿದ್ಯುತ್ ಸರಬರಾಜು ಕಂಪನಿಯ ಮೇಲ್ಕಂಡ ನಾನು ಈವಾಗಲೇ ತಿಳಿಸಿದಕ್ಕಂಥ ನಂಬರ್ಗಳಿಗೆ ಕರೆ ಮಾಡಿದಾಗ ಎರಡು ನಿಮಿಷದಲ್ಲಿ ನಮ್ಮ ಮೇಂಟೆನೆನ್ಸ್ ಸಿಬ್ಬಂದಿ ತುರ್ತು ವಾಹನದೊಂದಿಗೆ ನಿಮ್ಮ ಎದುರಿಗೆ ಹಾಜರಾಗುತ್ತಾರೆ. ನಮ್ಮ ತುರ್ತು ವಾಹನ ಈ ಜಾತ್ರಾ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಬಾರ್ ಸೆವೆನ್ ನಿಮ್ಮ ಸೇವೆಯಲ್ಲಿ ಸದಾ ಸಿದ್ಧವಾಗಿರುತ್ತದೆ. ನಮ್ಮ ಮೂಲ ಉದ್ದೇಶ ಸುರಕ್ಷಿತವಾಗಿ ಜಾತ್ರೆಯನ್ನು ಮುಗಿಸುವುದು. ಯಾವುದೇ ವಿದ್ಯುತ್ ಸಂಬಂಧಿತ ದೂರುಗಳನ್ನು ನಮ್ಮ ನಮ್ಮ ಈ ಕಚೇರಿಗಾಗಲಿ ಅಥವಾ ಈ ಮೊಬೈಲ್ ಕಚೇರಿಗಾಗಲಿ ತಕ್ಷಣವಾಗಿ ಸುದ್ದಿ ಮುಟ್ಟಿಸಿದಲ್ಲಿ ನಾವು ನಿಮ್ಮ ಸೇವೆಯಲ್ಲಿ ಸದಾ ಸಿದ್ಧರಾಗಿರುತ್ತೇವೆ.
ನಮ್ಮ ಸಹಾಯಕ ಅಭಿಯಂತರರು ಒಂದು ನಿಮಿಷ ಸುರಕ್ಷತೆ ಬಗ್ಗೆದಾಗ ಮಾಹಿತಿ ಕೊಡಬೇಕಂತ ಕೇಳಿ.
ಎಲ್ಲರಿಗೂ ನಮಸ್ಕಾರ. First of all, wish you all ನಮ್ಮ ಶ್ರೀ ವೀರಭದ್ರೇಶ್ ಶ್ರೀ ವೀರಭದ್ರೇಶ್ವರ ಮಹೋತ್ಸವ ಜಾತ್ರಾ. ಮತ್ತು ನಾನು ಸೇಫ್ಟಿ ಬಗ್ಗೆ ಹೇಳಬೇಕಂತ ಇಷ್ಟಪಡ್ತೀನಿ. ಫಸ್ಟ್ ಎಲ್ಲನೂ ಕರೆಂಟ್ ಲೀಕ್ ಆಗಿ ಅನ್ಕಸಿ ನಿಮ್ಮ ಮಾಹಿತಿ ಬಂತಂದರೆ ತಕ್ಷಣ ನನ್ನ ನಂಬರ್ ಅಥವಾ one nine one two toll free ನಂಬರಿಗೆ ಮಾಹಿತಿ ಕೊಡ್ರಿ. ಯಾವುದೇ ಥರ ನೀವು ಮುಟ್ಲಾಕ ಹೋಗ್ಬ್ಯಾಡ್ರಿ. ಯಾವ ಮತ್ತು ಸೇಫ್ಟಿ ಸಲುವಾಗಿ ಟ್ರಾನ್ಸ್ಫಾರ್ಮರ್ ಸಮೀಪ ಯಾರನ್ನೂ ಹೋಗ್ಬ್ಯಾಡ್ರಿ. ಹಜಾರ್ಡಸ್ ಲೊಕೇಶನ್ ಅನ್ನಿಸ್ತಂದ್ರೆ ನಮ್ಗೆ ಮಾಹಿತಿ ಕೊಡ್ರಿ. ಎಲ್ಲರ ಸ್ಪಾರ್ಕ್ ಅನ್ನಿಸ್ತಂದ್ರೆ ಭೀ ನಮ್ಗೆ ಮಾಹಿತಿ ಕೊಡ್ರಿ. ನಾವು ಸದಾ ನಿಮ್ಮ ಸೇವಾಗಾಗಿ ಇದ್ದೀವಿ. ಮತ್ತು ಇನ್ನೂ ಒಂದು ಸರ್ತಿ ಎಲ್ಲರಿಗೆ ಜಾತ್ರಾ ಮಹೋತ್ಸವ ಅಭಿನಂದನೆ ಹೇಳ್ಕೊತಾ ನನ್ನ ಮಾತು ಮುಗಿಸ್ತೀನಿ.